ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅರಣ್ಯಕಾಂಡದಲ್ಲಿ ಶ್ರೀರಾಮನ ವಿಲಾಪ, ಸೀತೆಯ ವಿಷಯವಾಗಿ ಮರ ಗಿಡ ಬಳ್ಳಿಗಳನ್ನು ಪ್ರಶ್ನಿಸಿದ್ದು ಗಿಡ ಬಳ್ಳಿಗಳನ್ನು ಪ್ರಶ್ನಿಸಿದುದು, ಎಲ್ಲೆಡೆಗಳಲ್ಲೂ ಹುಡುಕಿದುದು ಎಂಬ ಅರವತ್ತನೆಯ ಸರ್ಗಕ್ಕೆ ಸ್ವಾಗತ. ಭೃಶಮ ವ್ರಜಮಾನಸ್ಯ ತಸ್ಯಾಧೋವಾಮಲೋಚನಂ ಪ್ರಾಸ್ಫುರಚ್ಛಾಸ್ಖಲೋದ್ರಾಮೋ ವೇಪಥುಶ್ಚಾಪ್ಯಪ ಜಾಯತ. ಆತುರದಿಂದ ಆಶ್ರಮದ ಕಡೆಗೆ ಬರುತ್ತಿದ್ದೆಯೋ ಅದುರಿತು, ನಡೆ ತತ್ತರಿಸಿತು, ಮೈ ನಡುಕ ಉಂಟಾಯಿತು. ಬಾರಿ ಬಾರಿಗೂ ಕೆಟ್ಟ ಶಕುನಗಳೇ ಆಗುತ್ತಿರುವುದನ್ನು ಗಮನಿಸಿದ ಶ್ರೀರಾಮನು ಅಪಿಕ್ಷೇಮನ್ನು ಸೀತಾಯಾಹ, ಸೀತೆಯು ನಿಶ್ಚಯವಾಗಿಯೂ ಕ್ಷೇಮದಿಂದಿರುವಳೆ ಎಂದು ತನ್ನಲ್ಲಿಯೇ ಹೇಳಿಕೊಂಡನು. ಸೀತೆಯನ್ನು ಕಾಣಬೇಕೆಂಬ ಲಾಲಸೆಯಿಂದ ಶ್ರೀರಾಮನು ಅವಶ್ರಮವನ್ನು ಪ್ರವೇಶಿಸಿದನು. ಸೀತೆಯು ಅಲ್ಲಿರಲಿಲ್ಲ. ಶೂನ್ಯವಾಗಿದ್ದ ಆಶ್ರಮವನ್ನು ಕಂಡ ಶ್ರೀರಾಮನ ಮನಸ್ಸು ಉದ್ವಿಗ್ನವಾಯಿತು. ಸೀತೆಯನ್ನು ಕಾಣದ ಶ್ರೀರಾಮನು ಅಲ್ಲಿಂದಿಲ್ಲಿಗೂ ಇಲ್ಲಿಂದಲ್ಲಿಗೂ ವೇಗವಾಗಿ ಓಡು ಓಡಾಡುತ್ತಿದ್ದನು. ಅವನ ಆಗಿನ ಓಟದ ವೇಗವನ್ನು ನೋಡಿದರೆ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹಾರ್ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹಾರಿಕೊಂಡೇ ಹೋಗುತ್ತಿರುವಂತೆ ಕಾಣುತ್ತಿದ್ದನು. ಹೀಗೆ ಅವನು ಆಶ್ರಮದ ಸುತ್ತಲೂ ನಾಲ್ಕಾರು ಬಾರಿ ಓಡಾಡಿ ಸೀತೆಯನ್ನು ಹುಡುಕಿದನು. ಪರ್ಣಶಾಲೆಯಲ್ಲಿ ಸೀತೆ ಇಲ್ಲದಿರುವುದು ಖಚಿತವಾಯಿತು. ಸೀತೆ ಇಲ್ಲದಿದ್ದ ಆ ಪರ್ಣಶಾಲೆಯ ಹಿಮಗಾಲದಲ್ಲಿ ಪರ್ಣಶಾಲೆಯು ಹಿಮಗಾಲದಲ್ಲಿ ಉದುರಿದ ಎಸಳುಗಳುಳ್ಳ ಸರೋವರದಂತೆ ಕಾಂತಿಹೀನವಾಗಿ ಕಾಣುತ್ತಿದ್ದಿತು. ಸೀತೆಯಿಂದ ರಹಿತವಾಗಿದ್ದ ಆ ಆಶ್ರಮ ಭೂಮಿಯು ವೃಕ್ಷಗಳ ಮೂಲಕವಾಗಿ ಅಳುತ್ತಿರುವುದೋ ಎಂಬಂತೆ ಕಾಣುತ್ತಿದ್ದಿತು. ಗಿಡಗಳಲ್ಲಿದ್ದ ಹೂವುಗಳೆಲ್ಲವೂ ಬಾಡಿ ಹೋಗಿದ್ದವು. ಅಲ್ಲಿದ್ದ ಮೃಗ ಪಕ್ಷಿಗಳ ಮುಖಗಳು ಬಾಡಿ ಹೋಗಿದ್ದವು. ಸೀತೆಯೊಡನೆ ವನದೇವತೆಗಳು ಆ ಪ್ರದೇಶವನ್ನು ಹೋಗಿದ್ದವು. ಸೀತೆಯೊಡನೆ ವನದೇವತೆಗಳು ಆ ಪ್ರದೇಶವನ್ನು ತ್ಯಜಿಸಿ ಹೋಗಿದ್ದರು. ಕೃಷ್ಣಾಜಿನ, ದರ್ಭೆ, ಆಸನ ಮುಂತಾದ ವಸ್ತುಗಳೆಲ್ಲವೂ ಅಸ್ತವ್ಯಸ್ತವಾಗಿ ಬಿದ್ದಿದ್ದವು. ಇಂತಹ ಅವಸ್ಥೆಯಲ್ಲಿದ್ದ ಸೀತೆಯಿಂದ ಶೂನ್ಯವಾಗಿದ್ದ ಪರ್ಣಶಾಲೆಯನ್ನು ನೋಡಿ ಶ್ರೀರಾಮನು ಬಾರಿ ಬಾರಿಗೂ ಬಿಕ್ಕಿ ಬಿಕ್ಕಿ ಅಳುತ್ತಿದ್ದನು. ಭವಿಷ್ಯತಿ ನೀಲೀ ನಿಲೀನಾಪ್ಯಥವಾ ಭೀರು ರಥವಾ ವನಮಾಶ್ರಿತ ಗತಾ ವಿಜೇತುಂ ಪುಷ್ಪಾಣಿ ಫಲಾನ್ಯಪಿ ಚ ವಾ ಪುನಃ ಅಥವಾ ಪದ್ಮಿನೀಂ ಯಾತ ಜಲಾರ್ಥಂ ವಾ ನದೀಂ ಗತ. ರಾಮನು ಚಿಂತಿಸತೊಡಗಿದನು. ನನ್ನ ಪ್ರೇಯಸಿಯನ್ನು ಯಾರಾದರೂ ದುಷ್ಟಸಿಯನ್ನು ಯಾರಾದರೂ ದುಷ್ಟರು ಅಪಹರಿಸಿಕೊಂಡು ಹೋಗಿರಬಹುದೇ? ಅಥವಾ ಅವಳು ಸತ್ತೇ ಹೋಗಿರಬಹುದೇ? ದಾರಿಗಾಣದೆ ಎಲ್ಲಿಗಾದರೂ ಹೋಗಿಬಿಟ್ಟಿರಬಹುದೇ?
ಹಾಗೆ ಹೋಗುತ್ತಿರುವಾಗ ರಾಕ್ಷಸರೋ ಕಾಡು ಮೃಗಗಳೋ ಅವಳನ್ನು ಭಕ್ಷಿಸಿಬಿಟ್ಟಿರಬಹುದೇ? ನನ್ನನ್ನು ಮರುಳುಗೊಳಿಸಲು ಎಲ್ಲಿಯಾದರೂ ಅವಿತುಕೊಂಡಿರಬಹುದೇ? ನನ್ನನ್ನು ತರಲು ಅರಣ್ಯಕ್ಕಾದರೂ ಹೋಗಿರಬಹುದೇ? ನೀರು ತರಲು ಸರೋವರಕ್ಕಾದರೂ ಹೋಗಿರಬಹುದೇ? ಸ್ನಾನ ಮಾಡಲು ನದಿಗೇನಾದರೂ ಹೋಗಿರುವಳೆ? ಹೀಗೆಲ್ಲ ಯೋಚಿಸಿ ಎಲ್ಲ ಕಡೆಗಳಲ್ಲಿಯೂ ಶ್ರೀರಾಮನು ಸೀತೆಯನ್ನು ಹುಡುಕಿದನು. ಎಷ್ಟೇ ಪ್ರಯತ್ನಪಟ್ಟು ಹುಡುಕಿದರೂ ಪ್ರೇಯಸಿಯನ್ನು ಕಾಣಲಿಲ್ಲ. ಅತ್ತು ಅತ್ತು ಅವನ ಕಣ್ಣುಗಳು ಕೆಂಪು ಕೆಂಪಾಗಿದ್ದವು. ಸೀತೆ, ಪ್ರೇಯಸಿ, ವೈದೇಹಿ, ಜನಕನಂದಿನಿ, ಎಲ್ಲಿರುವೆ? ಮಾತನಾಡು. ಇವೇ ಮುಂತಾಗಿ ಕೂಗಿಕೊಂಡು ತಿರುಗಾಡುತ್ತಿದ್ದ ಶ್ರೀರಾಮನು ಹುಚ್ಚನಂತೆಯೇ ಕಾಣುತ್ತಿದ್ದನು. ಸೀತೆ ಸೀತೆ ಎಂದು ಕೂಗುತ್ತಾ ಮರಗಳ ಹಿಂದೆ ಅಡಗಿರುವಳು ಎಂಬ ಭ್ರಮೆಯಿಂದ ಒಂದು ಮರದಿಂದ ಮತ್ತ ಕಡೆಗೆ ಓಡಿ ಹೋಗುತ್ತಿದ್ದನು. ಒಂದು ಬೆಟ್ಟದಿಂದ ಮತ್ತೊಂದು ಬೆಟ್ಟದ ಕಡೆಗೆ ಧಾವಿಸುತ್ತಿದ್ದನು. ಒಂದು ನದಿಯ ತೀರದಿಂದ ಮತ್ತೊಂದು ನದಿಯ ತೀರಕ್ಕೆ ಓಡಿ ಹೋಗುತ್ತಿದ್ದನು. ಶೋಕವೆಂಬ ಕೆಸರಿನ ಸಮುದ್ರದಲ್ಲಿ ಹೂತು ಹೋಗಿದ್ದ ರಾಮನು ಗಟ್ಟಿಯಾಗಿ ಅಳುತ್ತಾ ಸುತ್ತಾಡುತ್ತಿದ್ದನು. ಸೀತೆಯನ್ನು ಕಾಣದೆ ಹುಚ್ಚನಂತೆಯೇ ಆಗಿದ್ದ ಶ್ರೀರಾಮನು ಸೀತೆಯನ್ನು ಕಾಣದೆ ಹುಚ್ಚನಂತೆಯೇ ಆಗಿದ್ದ ಶ್ರೀರಾಮನು ಸೀತೆಯ ವಿಷಯವಾಗಿ ಮರ ಗಿಡ ಬಳ್ಳಿಗಳನ್ನು ಪ್ರಶ್ನಿಸತೊಡಗಿದನು. ಕದಂಬ ವೃಕ್ಷವೇ, ನನ್ನ ಸೀತೆಗೆ ನಿನ್ನ ಪುಷ್ಪಗಳೆಂದರೆ ಬಹಳ ಆಸೆ. ಹೂಗಳ ಆಸೆಯಿಂದಾಗಿ ಅವಳು ನಿನ್ನ ಬಳಿಗೆ ಬಂದಿದ್ದರೂ ಬಂದಿರಬಹುದು. ಈಗ ಅವಳೆಲ್ಲಿರುವಳು ಎಂಬುದು ನಿನಗೇನಾದರೂ ತಿಳಿದಿದ್ದರೆ ಪ್ರೇಯಸಿಯು ಎಲ್ಲಿರುವಳೆಂಬುದನ್ನು ಹೇಳು. ಸೀತೆಯು ಎಲ್ಲಿರುವಳೆಂಬ ಸುಳಿವೇನೂ ಸಿಕ್ಕಲಿಲ್ಲ. ಮತ್ತೊಂದು ವೃಕ್ಷದ ಬಳಿಗೆ ಓಡಿದನು. ಅದು ಬಿಲ್ವ ವೃಕ್ಷವಾಗಿತ್ತು. ಅದನ್ನು ಪ್ರಶ್ನಿಸಿದನು. ಬಿಲ್ವನೇ, ನಿನ್ನ ಸುಂದರವಾದ ಚಿಗುರಿನಂತೆ ಸುಕೋಮಲೆಯಾಗಿರುವ ಹೊಂಬಣ್ಣದ ರೇಷ್ಮೆಯ ವಸ್ತ್ರವನ್ನುಟ್ಟಿದ್ದ ನನ್ನ ಪ್ರಿಯನೇನಾದರೂ ಕಂಡೆಯ? ಕಂಡಿದ್ದರೆ ಹೇಳು. ನಿನ್ನ ಕಾಯಿಗಳಷ್ಟೇ ಗಾತ್ರದ ಸ್ತನಗಳು ಅವಳಿಗಿದ್ದುದರಿಂದ ಅವಳನ್ನು ನೀನು ಕಂಡಿರಲೇಬೇಕು. ರಾಮನು ಬಿಲ್ವ ವೃಕ್ಷದ ಬಳಿಯಲ್ಲಿ ಕ್ಷಣಕಾಲ ನಿಂತಿದ್ದು ಅರ್ಜುನ ವೃಕ್ಷದ ಬಳಿಗೆ ಓಡಿದನು. ಅರ್ಜುನ ವೃಕ್ಷವೇ, ನೀನಾದರೂ ನನ್ನ ಪ್ರಿಯೆಯು ಎಲ್ಲಿರುವಳೆಂಬುದನ್ನು ಹೇಳು. ನನ್ನ ಪ್ರಿಯೆಯು ಎಲ್ಲಿರುವಳೆಂಬುದನ್ನು ಹೇಳು. ಅವಳಿಗೆ ನಿನ್ನನ್ನು ಕಂಡರೆ ಬಹಳ ಪ್ರೀತಿ. ಜನಕನ ಮಗಳಾದ ಭಯಪಡುವ ಸ್ವಭಾವವುಳ್ಳ ಆ ನನ್ನ ಸೀತೆಯು ಬದುಕಿರುವಳೋ ಇಲ್ಲವೋ ಎಂಬುದನ್ನಾದರೂ ಹೇಳಿಬಿಡು. ಲಕ್ಷ್ಮಣ, ಈ ಅರ್ಜುನ ವೃಕ್ಷವು ಚಿಗುರುಗಳಿಂದಲೂ ಹೂಗಳಿಂದಲೂ ಸಮೃದ್ಧವಾಗಿದ್ದು ಪ್ರಕಾಶಮಾನ ಒಂಬೆಯಂತೆಯೇ ತೊಡೆಗಳನ್ನು ಹೊಂದಿರುವ ಸೀತಾದೇವಿಯ ವಿಷಯವನ್ನು ಇದು ಚೆನ್ನಾಗಿ ತಿಳಿದುಕೊಂಡಿದೆ. ಅರ್ಜುನ ವೃಕ್ಷವು ಉತ್ತರಿಸಲಿಲ್ಲ. ತಿಲವೃಕ್ಷ ತಿಲಕ ವೃಕ್ಷದ ಬಳಿಗೆ ಶ್ರೀರಾಮನು ಓಡಿದನು. ಲಕ್ಷ್ಮಣ, ದುಂಬಿಗಳ ಮಧುರ ನಿನಾದದಿಂದ ನಿನಾದಿತವಾಗಿರುವ ಈ ತಿಲಕ ವೃಕ್ಷವು ಎಲ್ಲ ವೃಕ್ಷಗಳಿಗಿಂತಲೂ ಶ್ರೇಷ್ಠವಾದ ತಿಲಕ ವೃಕ್ಷವು ಎಲ್ಲ ವೃಕ್ಷಗಳಿಗಿಂತಲೂ ಶ್ರೇಷ್ಠವಾದುದು. ಈ ವೃಕ್ಷವನ್ನು ಕಂಡರೆ ಸೀತೆಗೆ ಹೆಚ್ಚು ಪ್ರೀತಿ. ಆದುದರಿಂದ ಇದು ಸೀತೆಯು ಎಲ್ಲಿರುವಳೆಂಬುದನ್ನು ಸ್ಪಷ್ಟವಾಗಿ ತಿಳಿದುಕೊಂಡಿದೆ. ತಿಲಕ ವೃಕ್ಷವೇ, ನನ್ನ ಸೀತೆಯು ಎಲ್ಲಿರುವಳೆಂಬುದನ್ನು ನೀನಾದರೂ ಹೇಳು.
ಉತ್ತರವಿಲ್ಲ. ಉತ್ತರವನ್ನು ನಿರೀಕ್ಷೋಕ ವೃಕ್ಷದ ಕಡೆಗೆ ಓಡಿದನು. ಅಶೋಕ ಶೋಪ ಶೋಕ ಅಶೋಕ ಶೋಕಾಪನುದ ಶೋಕೋಪ ಹತಚೇತಸಂ ತ್ವನ್ನಾಮಾನಂ ಕುರು ಕ್ಷಿಪ್ರಂ ಪ್ರಿಯಾಸನ್ ದರ್ಶನೇ ನಮಾಂ. ದರ್ಶನ ಮಾತ್ರದಿಂದಲೇ ಎಲ್ಲರ ಶೋಕವನ್ನೂ ಹೋಗಲಾಡಿಸುವ ಸಾಮರ್ಥ್ಯವುಳ್ಳ ಅಶೋಕ ವೃಕ್ಷವೇ, ಸೀತಾ ವಿರಹ ಶೋಕದಿಂದ ಅಶೋಕ ವೃಕ್ಷವೇ, ಸೀತಾ ವಿರಹ ಶೋಕದಿಂದ ಬುದ್ಧಿಗೆಟ್ಟು ಹುಚ್ಚನಂತೆ ತಿರುಗುತ್ತಿರುವ ನನಗೆ ನನ್ನ ಪ್ರಿಯತಮೆಯಾದ ಸೀತಾದೇವಿಯನ್ನು ತೋರಿಸಿ ನನಗೆ ಅಶೋಕ ಅಂದರೆ ಶೋಕರಹಿತ ಎಂಬ ನಿನ್ನ ಹೆಸರು ಬರುವಂತೆ ಮಾಡು. ಅಶೋಕ ವೃಕ್ಷವು ಸೀತಾ ವೃತ್ತಾಂತವನ್ನು ಹೇಳಲಿಲ್ಲ. ರಾಮ ಇಲ್ಲ. ಬಳಿಕ ತಾಲವೃಕ್ಷದ ಕಡೆಗೆ ಧಾವಿಸಿದನು. ತಾಲವೃಕ್ಷವೇ, ಪಕ್ವವಾದ ನಿನ್ನ ಫಲಗಳಂತೆಯೇ ಸ್ತನಗಳನ್ನು ಹೊಂದಿರುವ ಸೀತೆಯನ್ನೇನಾದರೂ ನೀನು ಕಂಡೆಯ? ನಿನಗೆ ನನ್ನ ವಿಷಯದಲ್ಲಿ ಕರುಣೆಯಿರುವುದಾದರೆ ಸುಂದರಾಂಗಿಯಾದ ಸೀತೆಯು ಎಲ್ಲಿರುವಳೆಂಬುದನ್ನು ಬೇಗನೆ ಹೇಳು. ತಾಲವೃಕ್ಷವು ಉತ್ತರಿಸಲಿಲ್ಲ ಉತ್ತರಿಸಲಿಲ್ಲ. ನೇರಳೆಯ ಮರದ ಬಳಿಗೆ ಧಾವಿಸಿ ಅದನ್ನು ಪ್ರಶ್ನಿಸಿದನು. ಜಂಬು ವೃಕ್ಷವೇ, ನನ್ನ ಸೀತೆಯು ನಿನ್ನ ಹೆಸರನ್ನೇ ಪಡೆದಿರುವ ಜಾಂಬೂನದದ ಅಂದರೆ ಚಿನ್ನದ ಕಾಂತಿಯನ್ನು ಹೊಂದಿದ್ದಳು. ಅವಳನ್ನು ನೀನೇನಾದರೂ ಕಂಡು ನೋಡಿದೆಯಾ? ಅವಳ ವಿಷಯವೇನಾದರೂ ನಿನಗೆ ತಿಳಿದಿದ್ದರೆ ಸಂಕೋಚವಿಲ್ಲದೆ ಹೇಳು. ನೇರಳೆಯ ಮರವು ಉತ್ತರಿಸಲಿಲ್ಲ. ಸಮೀಪದಲ್ಲಿಯೇ ಇದ್ದ ಕರ್ಣಿಕಾರ ವೃಕ್ಷದ ಕಡೆಗೆ ಶ್ರೀರಾಮನು ಧಾವಿಸಿ ಅದನ್ನು ಪ್ರಶ್ನಿಸಿದನು. ಕರ್ಣಿಕಾರ ವೃಕ್ಷವೇ, ಹೂವುಗಳಿಂದ ಸಮಲಂಕೃತವಾಗಿರುವ ನೀನು ಈ ಸಮಯದಲ್ಲಿ ಅತ್ಯಂತ ಶೋಭಾಯಮಾನವಾಗಿ ಕಾಣುತ್ತಿರುವೆ. ನಿನ್ನ ಹೂವುಗಳೆಂದರೆ ನಿನ್ನ ಹೂವುಗಳೆಂದರೆ ಸಾಧ್ವಿಯಾದ ಸೀತೆಗೆ ತುಂಬಾ ಆಸೆ. ನೀನೇನಾದರೂ ಅವಳನ್ನು ಕಂಡಿದ್ದರೆ ಯಾವಾಗ ಕಂಡೆ, ಅವಳು ಎಲ್ಲಿಗೆ ಹೋದಳು ಎಂಬುದನ್ನಾದರೂ ಹೇಳು. ಕರ್ಣಿಕಾರ ವೃಕ್ಷವು ಉತ್ತರಿಸಲಿಲ್ಲ. ರಾಮನನ್ನು ಸಮಾಧಾನಗೊಳಿಸಲಿಲ್ಲ. ಮಾವಿನ ಮರದ ಬಳಿಗೆ ಹೋದನು. ಅದನ್ನು ಕೇಳಿದನು. ದಾಳಿಂಬೆ ಇವೇ ಮುಂತಾದ ಅರಣ್ಯದಲ್ಲಿದ್ದ ಎಲ್ಲ ವೃಕ್ಷಗಳ ಬಳಿಗೂ ಹೋಗಿ ಪ್ರತಿಯೊಂದು ವೃಕ್ಷವನ್ನು ಯಶಸ್ವಿಯಾದ ಶ್ರೀರಾಮನು ಸೀತೆಯನ್ನು ಕಂಡೆಯ, ಕಂಡಿದ್ದರೆ ಹೇಳು ಎಂದು ಅಂಗಲಾಚಿ ಬೇಡಿಕೊಂಡನು. ಯಾವುದೇ ವೃಕ್ಷವು ಸೀತೆಯ ಸಮಾಚಾರವನ್ನು ತಿಳಿಸಿ ಶ್ರೀರಾಮನಿಗೆ ಸಮಾಧಾನವನ್ನು ಉಂಟು ಮಾಡಲಿಲ್ಲ. ಶ್ರೀರಾಮನಿಗೆ ಸಮಾಧಾನವನ್ನು ಉಂಟು ಮಾಡಲಿಲ್ಲ. ಮಲ್ಲಿಗೆ, ಸುರಗಿ, ಚಂದನ, ಸಂಪಿಗೆ, ಕೇದಿಗೆ ಇವೇ ಮುಂತಾದ ಪುಷ್ಪ ವೃಕ್ಷಗಳ ಮತ್ತು ಬಳ್ಳಿಗಳ ಬಳಿಗೆ ಹೋಗಿ ಅವುಗಳನ್ನು ಪ್ರಶ್ನಿಸುತ್ತಾ ಹುಚ್ಚನಂತೆಯೇ ಅರಣ್ಯದಲ್ಲಿ ಅಲೆದಾಡುತ್ತಿದ್ದನು. ಮರ ಗಿಡ ಬಳ್ಳಿಗಳೊಂದು ರಾಮನಿಗೆ ಸೀತೆಯ ವಿಷಯವನ್ನು ಹೇಳಲಿಲ್ಲ. ಮೃಗಪ್ಪ ಅಲ್ಲಿಯೇ ಹೋಗುತ್ತಿದ್ದ ಜಿಂಕೆಯನ್ನು ಪ್ರಶ್ನಿಸಿದನು. ಚಿಗರೆಯೇ, ನಿನ್ನ ಮರಿಯ ಕಣ್ಣುಗಳಂತೆಯೇ ಕಣ್ಣುಗಳುಳ್ಳ ಸೀತೆಯು ಎಲ್ಲಿರುವಳು ಎಂಬುದನ್ನು ನೀನಾದರೂ ತಿಳಿದಿರುವೆಯಲ್ಲವೇ? ನನ್ನ ಪತ್ನಿಯು ಮೃಗಗಳಂತೆಯೇ ಚಂಚಲ ದೃಷ್ಟಿಯುಳ್ಳವಳಾಗುವುದರಿಂದ ಹೆಣ್ಣು ಜಿಂಕೆಗಳ ಮಧ್ಯದಲ್ಲಿಯೇ ಸೇರಿಕೊಂಡಿರಬಹುದೇ?
ಶ್ರೀರಾಮಕೊಂಡಿರಬಹುದೇ? ಶ್ರೀರಾಮನು ಹೀಗೆ ಯೋಚಿಸುತ್ತಿರುವಾಗ ಜಿಂಕೆಯು ಓಡಿಹೋಯಿತು. ಮತ್ತೊಂದು ಕಡೆಯಿಂದ ಆನೆಯೊಂದು ಬರುತ್ತಿದ್ದಿತು. ಅದನ್ನು ರಾಮನು ಪ್ರಶ್ನಿಸಿದನು. ಗಜರಾಜ, ನನ್ನ ಪತ್ನಿಯ ತೊಡೆಗಳು ನಿನ್ನ ಸೊಂಡಿಲಿನಂತೆಯೇ ಇದ್ದವು. ಆದುದರಿಂದ ಅವಳೆಲ್ಲಿರುವಳು ಎಂಬುದನ್ನು ನೀನು ತಿಳಿದಿರುವೆ ಎಂದು ಭಾವಿಸಿದ್ದೇನೆ. ಸೀತೆಯನ್ನು ನೀನೇನಾದರೂ ನೋಡಿದ್ದರೆ ನನಗೆ ತಿಳಿಸು. ಆನೆಯು ತನ್ನ ಪಾಡಿಗೆ ತಾನು ಹೊರಟು ಹೋಯಿತು. ರಾಮನು ಲಕ್ಷ್ಮಣರೊಡನೆ ಸ್ವಲ್ಪ ಮುಂದೆ ಹೋದನು. ಅಲ್ಲಿ ಹುಲಿಯೊಂದು ಕಾಣಿಸಿತು. ಅದನ್ನು ಶ್ರೀರಾಮನು ಪ್ರಶ್ನಿಸಿದನು. ಹುಲಿರಾಯ, ಚಂದ್ರನಂತಹ ಮುಖವನ್ನು ಹೊಂದಿರುವ ಮೈಥಿಲಿಯನ್ನು ನೀನೇನಾದರೂ ಕಂಡೆ ಕಂಡೆಯ? ನನ್ನ ಮೇಲೆ ವಿಶ್ವಾಸವಿಡು, ಭಯಪಡುವ ಕಾರಣವಿಲ್ಲ, ಸ್ಪಷ್ಟವಾಗಿ ಹೇಳು. ಉನ್ಮಾದಾವಸ್ಥೆಯಲ್ಲಿದ್ದ ರಾಮನಿಗೆ ಸೀತೆಯು ಕಾಣತೊಡಗಿದಳು. ರಾಮನು ಕೂಗಿ ಹೇಳಿದನು, ಕಿಂ ಧಾವಸಿ ಪ್ರಿಯೇ ದೂರಂ ದೃಷ್ಟಾಸಿ ಕಮಲೇಕ್ಷಣೆ ವೃಕ್ಷೈರಾಚ್ಛಾದ್ಯ ಚಾತ್ಮಾನಂ ಕಿಂ ಮಾಂ ನ ಪ್ರತಿಭಾಷಸೆ. ಕಮಲಾಕ್ಷಿ ಪ್ರಿಯೆ, ನಾನು ನಿನ್ನನ್ನು ಕಂಡುಬಿಟ್ಟೆ, ಮತ್ತೇಕೆ ತಪ್ಪಿಸಿಕೊಂಡು ದೂರಕ್ಕೆ ಓಡಿ ಹೋಗುತ್ತಿರುವೆ? ಮರಗಳ ಮರೆಯಲ್ಲಿ ಅವಿತಿಟ್ಟುಕೊಂಡಿರುವ ನೀನು ನನ್ನೊಡನೆ ಏಕೆ ಮಾತನಾಡುತ್ತಿಲ್ಲ? ತಿಷ್ಟ ತಿಷ್ಟ ವರಾರೋಹೆ ನತೇಸ್ತಿ ಕರುಣಾಮಯೇ ನಾತ್ಯರ್ಥಂ ಹಾಸ್ಯಶೀಲಾಸಿ ಮಾಮುಪೇಕ್ಷಸೆ. ಸುಂದರಾಂಗಿಯೇ, ನಿಲ್ಲು ನಿಲ್ಲು, ಓಡಿ ಹೋಗಬೇಡ. ಅಯ್ಯೋ, ನಾನು ಕೂಗಿಕೊಳ್ಳುತ್ತಿದ್ದರೂ ಓಡುತ್ತಿರುವೆಯಲ್ಲ. ನನ್ನ ಮೇಲೆ ನಿನಗೆ ಕರುಣೆ ಎಂಬುದೇ ಇಲ್ಲವೇ? ನೀನು ವಿನೋದಕ್ಕಾಗಿ ಹೀಗೆ ಮಾಡುತ್ತಿರುವೆ ಎಂದು ಹೇಳುವುದಕ್ಕಾಗುವುದಿಲ್ಲ. ಏಕೆಂದರೆ ನೀನು ಹೆಚ್ಚು ಹಾಸ್ಯ ಮಾಡುವ ಸ್ವಭಾವದವಳಲ್ಲ. ಯಾವ ಕಾಲ ಯಾವ ಕಾರಣದಿಂದ ನೀನು ನನ್ನ ಕಣ್ಣಿಗೆ ತಪ್ಪಿಸಿಕೊಳ್ಳುತ್ತಾ ನನ್ನನ್ನು ಉಪೇಕ್ಷಿಸುತ್ತಿರುವೆ? ವರವರ್ಣಿನಿಯೇ, ನೀನು ಓಡಿ ಹೋಗುತ್ತಿದ್ದರೂ ನನಗೆ ನೀನುಟ್ಟಿರುವ ಚಿರಪರಿಚಿತವಾದ ಹೊಂಬಣ್ಣದ ರೇಷ್ಮೆಯ ಸೀರೆಯಿಂದಲೇ ನಿನ್ನ ಗುರುತು ಹತ್ತಿ ನಿನ್ನನ್ನು ನೋಡಿಬಿಟ್ಟೆನು. ನಿನಗೆ ನನ್ನ ಮೇಲೆ ಪ್ರೀತಿ ಇರುವುದಾದರೆ ಓಡಿ ಇಲ್ಲು. ಶ್ರೀರಾಮನು ಅದೇ ದಿಕ್ಕನ್ನೇ ದಿಟ್ಟಿಸಿ ನೋಡುತ್ತಾ ದುಃಖದಿಂದ ಹೇಳಿದನು, ಅಲ್ಲ, ಅವಳಲ್ಲವೇ ಅಲ್ಲ. ದುಃಖಿಸುತ್ತಿರುವ ನನ್ನನ್ನು ನೋಡಿದ್ದರೆ ಅವಳು ನಿಶ್ಚಯವಾಗಿಯೂ ಹೀಗೆ ಉಪೇಕ್ಷಿಸುತ್ತಿರಲಿಲ್ಲ. ಒಂದು ವೇಳೆ ಚಾರುಹಾಸಿನಿಯಾದ ಸೀತೆ ಏನಾದರೂ ರಾಕ್ಷಸರ ಹಿಂಸೆಗೆ ಏನಾದರೂ ರಾಕ್ಷಸರ ಹಿಂಸೆಗೆ ಒಳಗಾಗಿರಬಹುದೇ? ನಿಜ, ಮಾಂಸಾಶಿಗಳಾದ ರಾಕ್ಷಸರು ನನ್ನಿಂದ ಬೇರ್ಪಟ್ಟ ಪರಮ ಪ್ರಿಯಳಾದ ತರುಣಿಯಾದ ಸೀತೆಯ ಎಲ್ಲ ಅವಯವಗಳನ್ನು ತುಂಡು ತುಂಡುಗಳಾಗಿ ಕತ್ತರಿಸಿ ತಿಂದು ಹಾಕಿದ್ದಾರೆ. ನಿಶ್ಚಯವಾಗಿಯೂ ಅವಳ ಮುಖವು ಪೂರ್ಣ ಚಂದ್ರನಂತೆಯೇ ಗಳಿಂದಲೂ ಸುಂದರವಾದ ಕೆಂದುಟಿಗಳಿಂದಲೂ ಸಮಲಂಕೃತವಾಗಿದ್ದಿತು. ಸುಂದರವಾದ ಮೂಗಿನಿಂದ ಕೂಡಿದ್ದಿತು. ಸುಂದರವಾದ ಕರ್ಣಾಭರಣಗಳಿಂದ ದೇದೀಪ್ಯಮಾನವಾಗಿ ಬೆಳಗುತ್ತಿದ್ದಿತು. ಅಂತಹ ನನ್ನ ಪ್ರೇಯಸಿಯ ಮುಖವು ರಾಕ್ಷಸರಿಂದ ನುಂಗಲ್ಪಟ್ಟು ರಾಹುಗ್ರಸ್ತವಾದ ಪೂರ್ಣ ಚಂದ್ರ ಬಿಂಬದಂತೆ ರಾಹುಗ್ರಸ್ತವಾದ ಪೂರ್ಣ ಚಂದ್ರ ಬಿಂಬದಂತೆ ಕಾಂತಿಹೀನವಾಗಿ ಹೋಗಿದೆ.
ನನ್ನ ಪ್ರೇಯಸಿಯ ಕುತ್ತಿಗೆಯು ಶ್ರೀಗಂಧದ ಬಣ್ಣದಂತೆ ಶ್ರೀಗಂಧದ ಬಣ್ಣದಂತೆ ಕಾಂತಿಯಿಂದ ಬೆಳಗುತ್ತಿದ್ದಿತು. ಕಂಠಾಭರಣಗಳಿಂದ ಶೋಭಾಯಮಾನವಾಗಿ ಕಾಣುತ್ತಿದ್ದಿತು, ಸುಕೋಮಲವಾಗಿದ್ದಿತು. ವಿರಹ ವೇದನೆಯಿಂದ ಅಳುತ್ತಿದ್ದ ನನ್ನ ಕುತ್ತಿಗೆಯನ್ನು ರಾಕ್ಷಸರು ತಿಂದು ಹಾಕಿದ್ದಾರೆ. ಆಕೆಯ ತೋಳುಗಳು ಚಿಗುರಿನಂತೆ ಸುಕೋಮಲವಾಗಿದ್ದವು. ಹಸ್ತಾಭರಣಗಳಿಂದಲೂ ಕೇಯೂರಗಳಿಂದಲೂ ಸಮಲಂಕೃತವಾಗಿದ್ದವು. ಅಂತಹ ಸುಂದರವಾದ ತೋಳುಗಳನ್ನು ಕ್ರೂರಿಗಳಾದ ರಾಕ್ಷಸರು ಕತ್ತರಿಸಿ ಹಾಕಿದ್ದಾರೆ. ಕೆಳಕ್ಕೆ ಬಿದ್ದೊಡನೆಯೇ ಆ ತೋಳುಗಳ ಮುಂಭಾಗ ತರನೆ ನಡುಗುತ್ತಿರುತ್ತವೆ. ಭಯಂಕರರಾದ ರಾಕ್ಷಸರು ನನ್ನ ಪತ್ನಿಯ ಸುಂದರವಾದ ಆ ತೋಳುಗಳನ್ನು ನಿಶ್ಚಯವಾಗಿಯೂ ತಿಂದು ಹಾಕಿದ್ದಾರೆ. ರಾಕ್ಷಸರು ಭಕ್ಷಣೆ ಮಾಡಲೆಂದೇ ನಾನವಳನ್ನು ಬಿಟ್ಟು ಹೋದಂತಾಯಿತು. ಅನೇಕ ನೆಂಟರಿಷ್ಟರಿಂದ ಕೂಡಿದ್ದ ಯುವತಿಯೊಬ್ಬಳು ಪ್ರಯಾಣ ಮಾಡುತ್ತಿರುವಾಗ ಪಥಿಕರ ಸಮೂಹದಿಂದ ಪರಿತ್ಯಜಿಸಲ್ಪಟ್ಟ ಪಥಿಕರ ಸಮೂಹದಿಂದ ಪರಿತ್ಯಜಿಸಲ್ಪಟ್ಟವಳಾಗಿ ವನ್ಯ ಮೃಗಗಳಿಂದ ಭಕ್ಷಿತಳಾದಂತೆ ನನ್ನಿಂದ ಪರಿತ್ಯಕ್ತಳಾದ ಸೀತೆಯು ರಾಕ್ಷಸರಿಂದ ಭಕ್ಷಿತಳಾಗಿದ್ದಾಳೆ. ಹಾ ಲಕ್ಷ್ಮಣ ಮಹಾಬಾಹು, ಪಶ್ಯಸಿ ತ್ವಂ ಪ್ರಿಯ ಪ್ರಿಯಾಂ ಕ್ವಚಿತ್. ಮಹಾಬಾಹುವೆ ಲಕ್ಷ್ಮಣ, ನನ್ನ ಪ್ರೇಯಸಿಯನ್ನು ಎಲ್ಲಗತ ಹಾ ಕ್ವಗತ ಭದ್ರೇ ಹಾ ಸೀತೆ ಹಾ ಪ್ರಿಯೆ ಹಾ ಸೀತೆ ಹಾ ಭದ್ರೆ, ನೀನು ಎಲ್ಲಿಗೆ ಹೊರಟು ಹೋದೆ? ಅಯ್ಯೋ, ನಿನ್ನ ವಿರಹ ವೇದನೆಯನ್ನು ನಾನು ತಾಳಲಾರೆನಲ್ಲ ಎಂದು ಮುಂತಾಗಿ ಶ್ರೀರಾಮನು ಪುನಃ ಪುನಃ ವಿಲಪಿಸುತ್ತಿದ್ದನು. ಸೀತೆಯನ್ನು ಹುಡುಕಿಕೊಂಡು ಒಂದು ಅರಣ್ಯದನು ಸೀತೆಯನ್ನು ಹುಡುಕಿಕೊಂಡು ಒಂದು ಅರಣ್ಯದಿಂದ ಮತ್ತೊಂದು ಅರಣ್ಯಕ್ಕೆ ಹೋಗುತ್ತಿದ್ದನು. ದೂರದಲ್ಲಿ ಪೀತಾಂಬರದ ಬಣ್ಣವನ್ನು ನೋಡಿ ಸೀತೆಯೇ ಸಿಕ್ಕಿಬಿಟ್ಟಳೆಂದು ಭ್ರಾಂತನಾಗುತ್ತಿದ್ದನು. ಕೆಲವೊಮ್ಮೆ ಸೀತೆಯೇ ತನ್ನ ಸಮೀಪ ಸೀತೆಯು ತನ್ನ ಸಮೀಪದಲ್ಲೇ ಇರುವಳೆಂಬ ವಿಚಿತ್ರವಾದ ಭ್ರಮೆಯು ರಾಮನಿಗೆ ಉಂಟಾಗುತ್ತಿದ್ದ ಇಲ್ಲವೆಂಬ ಅರಿವಾಗುತ್ತಿದ್ದಿತು. ಹೀಗೆ ಸೀತೆಯನ್ನು ಹುಡುಕುವುದರಲ್ಲಿಯೇ ನೆಟ್ಟ ಮನಸ್ಸಿನಿಂದ ಕೂಡಿದ್ದ ಶ್ರೀರಾಮನು ಕೆಲವೊಮ್ಮೆ ಹುಚ್ಚನಂತೆಯೇ ಕಾಣುತ್ತಿದ್ದನು. ಆ ಸಮಯದಲ್ಲಿ ಶ್ರೀರಾಮನಿಗೆ ಒಂದೆಡೆಯಲ್ಲಿ ಸ್ವಸ್ಥವಾಗಿ ನಿಲ್ಲಲು ಸಾಧ್ಯವಾಗುತ್ತಿರಲಿಲ್ಲ. ಮಹಾರಣ್ಯದಲ್ಲಿ ಅಲೆದಾಡುತ್ತಲೇ ಇದ್ದನು. ನದಿ ನದ ಮಹಾರಣ್ಯದಲ್ಲಿ ಅಲೆದಾಡುತ್ತಲೇ ಇದ್ದನು. ನದಿ ನದ ತಟಾಕಗಳ ತೀರಗಳಲ್ಲಿಯೂ ಸೀತೆಯನ್ನು ಹುಡುಕುತ್ತಿದ್ದನು. ಬೆಟ್ಟ ಗುಡ್ಡಗಳ ಮೇಲೇರಿ ಅಲ್ಲಿಯೂ ಸೀತೆಯನ್ನು ಕಾಣದೆ ನಿರಾಶನಾಗಿ ಕೆಳಗಿಳಿಯುತ್ತಿದ್ದನು. ಪರ್ವತ ಝರಿಗಳ ಸಮೀ ಬಳಿಯಲ್ಲಿಯೂ ಸೀತೆಯನ್ನು ಹುಡುಕುತ್ತಿದ್ದನು. ಕೆಲವೊಮ್ಮೆ ಕಾಡು ಮೇಡುಗಳಲ್ಲಿ ಹಾ ಎಂದು ಕೂಗುತ್ತಾ ವೇಗವಾಗಿ ಓಡಿ ಹೋಗುತ್ತಿದ್ದನು. ಹೀಗೆ ಶ್ರೀರಾಮನು ಸೀತೆಯ ಸಲುವಾಗಿ ಆ ಮಹಾರಣ್ಯದಲ್ಲಿ ಬಹಳ ಹೊತ್ತಿನವರೆಗೂ ಅಲೆದಾಡುತ್ತಲೇ ಇದ್ದನು. ಎಷ್ಟು ಹುಡುಕಿದರೂ ಸೀತೆಯು ಸಿಕ್ಕಲಿಲ್ಲ. ಸೀತೆಯನ್ನು ಕಾಣಬೇಕೆಂಬ ಅವನ ಆಸೆಯು ಪೂರ್ಣವಾಗಲೂ ಇಲ್ಲ. ಆದರೂ ತನ್ನ ಪ್ರಯತ್ನವನ್ನು ಕೈಬಿಡಲಿಲ್ಲ. ಪ್ರಿಯತಮೆಯಾದ ಸೀತೆಯನ್ನು ಹುಡುಕುವ ಕಾರ್ಯದಲ್ಲಿ ಇನ್ನೂ ಹೆಚ್ಚಾದ ಪ್ರಯತ್ನದಲ್ಲಿ ತೊಡಗಿದನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅರಣ್ಯಕಾಂಡದಲ್ಲಿ ಅರವತ್ತನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ. ವಿದೆ ನಮಸ್ಕಾರ.